ಚಮತ್ಕಾರ ರೂಪದಲ್ಲಿ ಬದಲಾವಣೆಯಾಗಿ ಒಳ್ಳೆಯದನ್ನೇ ಮಾಡುತ್ತೆ. ಈ ಮಾತನ್ನ darshan ಅವರ ಯೋಗದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರಿಗೆ ಸ್ವಲ್ಪ ಶತ್ರು ದೃಷ್ಟಿಕೋನ, ದೈವ ಬಲದ ಕೊರತೆ ಇದ್ದ ಕಾರಣಕ್ಕಾಗಿ ಪ್ರಾರಬ್ಧ ಕರ್ಮಗಳ ರೂಪದಲ್ಲಿ ಕೆಲವು ಸಮಸ್ಯೆಗಳು ಅವರಿಗೆ ಎದುರಾಗ್ತಾ ಇದೆ. ಆದರೆ ಅದು ಸೆಪ್ಟೆಂಬರ್ ತಿಂಗಳಿನ ನಂತರ ಇರೋದಿಲ್ಲ. ಯಾಕೆ ಅಂತಂದ್ರೆ ಸೆಪ್ಟೆಂಬರ್ ತಿಂಗಳಿನ ನಂತರ ಅವರಿಗೆ ಗುರು ಮತ್ತೆ ಈಗ ಗುರುದಶೆ ನಡೀತಾ ಇರೋದ್ರಿಂದ, ಅದರಲ್ಲೂ ಗುರು ಭೋಗ್ಯ ಭಾಗದಲ್ಲಿ ಇದ್ದ ಕಾರಣಕ್ಕಾಗಿ ಅವರ ಜನ್ಮಯೋಗದಲ್ಲಿ ಸೆಪ್ಟೆಂಬರ್ 21ನೇ ತಾರೀಕಿನಿಂದ ಪೂರ್ಣ ಪ್ರಮಾಣವಾಗಿ ದೈವ ಬಲದ ಒಂದು ಹಿಡಿತ ಅವರ ಜನ್ಮಯೋಗವನ್ನು ಕೂಡ್ಕೊಳ್ಳುತ್ತೆ. ಇದಕ್ಕೆ darshan ಅವರ ಕುಟುಂಬದವರು ಮಾಡಬೇಕಾದಂತಹ ಕಾರ್ಯ, ಅವರು ಹೆಚ್ಚಾಗಿ ಶಕ್ತಿಪೀಠಕ್ಕೆ ಭೇಟಿ ಆಗ್ತಾರೆ. ಅಂದರೆ ಚಾಮುಂಡೇಶ್ವರಿ ತಾಯಿ ಮೂಲ ಶಕ್ತಿ ದೇವತೆ, ಅವರಿಗೆ ಲಗ್ನಯೋಗ ಆದ ಮೇಲೂ ಕೂಡ darshan ಅವರಿಗೆ ತುಂಬ ಒಳ್ಳೆಯದಾಗಿದೆ. ಅವರ ಜೀವನದಲ್ಲಿ ಯಾವತ್ತಿಗೆ ಸ್ತ್ರೀ ಪ್ರವೇಶ ಆಗಿದೆ ಅವತ್ತೆಲ್ಲೋ ಯಾವತ್ತಿಗೂ ಕೂಡ ಅವರಿಗೆ ಒಳ್ಳೆಯದೇ ಆಗ್ತಾ ಬರ್ತಾ ಇದೆ. ಹಾಗಾಗಿ ಆದರೆ ವಿಷಕನ್ಯೆಯ ರೂಪ ಕೂಡ ಬೇರೆ ಆಗುತ್ತೆ. ಸ್ತ್ರೀಯಲ್ಲಿ ಮೂರು ವಿಧಾನದ ಸ್ತ್ರೀ, ಶಾಕಿನಿ, ಪದ್ಮಿನಿ, ಚಿತ್ತಿನಿ, ಪದ್ಮಿನಿ ಅಂತ. ಶಾಕಿನಿ, ಚಿತ್ತಿನಿ, ಪದ್ಮಿನಿ, ಈ ಮೂರು ವಿಧಾನದ ಸ್ತ್ರೀಯಲ್ಲಿ ಪದ್ಮಿನಿ ಜಾತಿಯ ಸ್ತ್ರೀ ಬಹಳ ಶ್ರೇಷ್ಠ ಆಗಿರ್ತಾಳೆ. ಅವರ ಜೀವನದಲ್ಲಿ ವಿಷಕನ್ಯೆಯ ಪ್ರವೇಶ ಕೂಡ ತದಾದ ನಂತರ ಈಗ ವಿಮೋಚನೆ ಹೊಂದಲಿಕ್ಕೆ ಅವರ ಪುಣ್ಯ ವ್ಯವಸ್ಥೆಗಳು ಕೂಡ, ಅಂದರೆ ಧರ್ಮದ ವ್ಯವಸ್ಥೆಗಳು, ಅವರ ಕೈಯಿಂದ ಸಾಕಷ್ಟು ದಾನ, ಧರ್ಮ, ಆತಿಥ್ಯ ಸತ್ಕಾರ ಇದನ್ನೆಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ darshan ಅವರು. ಮುಂದಿನ ದಿನದಲ್ಲಿ ಸೆಪ್ಟೆಂಬರ್ ತಿಂಗಳಿನಿಂದ ದೈವ ಬಲ ಉಳಿಯುತ್ತೆ, ಅದು ವೃದ್ಧಿಗೊಳ್ಬೇಕು. ಆಮೇಲೆ ಏನಪ್ಪ ಅಂದ್ರೆ ನೆಗೆಟಿವ್ ಥಾಟ್ಸ್ ದೂರ ಆಗಬೇಕು, ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಜನದೃಷ್ಟಿ ಕಂಟಕ ನಿವಾರಣೆ ಆಗಬೇಕು ಅನ್ನೋದಾದರೆ ಮೂಲವಾಗಿ darshan ಅವರ ಕುಟುಂಬದವರು, ತೂಗುದೀಪ್ ಅವರ ಕುಟುಂಬದವರು ಹೆಚ್ಚಾಗಿ ಅವರ ಮನೆತನದ ಕುಲದೈವದ ಮೋರೆ ಹೋಗುವಂಥದ್ದು ತುಂಬ ಒಳ್ಳೆಯದು. ಇದರಿಂದ ಮಾತ್ರವೇ ಅವರಿಗೆ ಮೋಕ್ಷ. ಆದರೆ ಅವರ ಜನ್ಮ ಯೋಗ ಫಲ ಏನು ಹೇಳುತ್ತೆ, ಸೆಪ್ಟೆಂಬರ್ ತಿಂಗಳಿನಿಂದ ಅವರಿಗೆ ದೈವ ಬಲ ಬಲಿಷ್ಠ ಆಗುತ್ತೆ, ಅಲ್ಲಿಂದ ಈ ಕಂಟಕ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅವರ ಅಭಿಮಾನಿಗಳಿಗೆ 21ನೇ ತಾರೀಕು ಸೆಪ್ಟೆಂಬರ್ ತಿಂಗಳಿನ ನಂತರ ಇವರು ಮತ್ತೆ ಹೊರಗಡೆ ಬಂದು ಉತ್ತಮವಾದಂತಹ ಸಾಧನೆ ಬಲಿಷ್ಠವಾಗಿ ಬೆಳೀತಾರೆ. ಅವರ ಯೋಗ ಬಲಗಳೆಲ್ಲ ತುಂಬಾ ಚೆನ್ನಾಗಿದೆ. ಅವರು ಒಳ್ಳೇದಾಗ್ಲಿ, ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.